ನಮಸ್ಕಾರ friends, welcome back to P M Stories YouTube channel. ರಾತ್ರಿಯ ಮೌನದಲ್ಲಿ ಎಲ್ಲರೂ ನಿದ್ರೆಯೊಳಗೆ ಮುಳುಗಿದಾಗ ಒಂದು ಬೀದಿಯಲ್ಲಿ ಅಸಹಜ ಶಬ್ದ ಕೇಳಿತು. ಕಿಟಕಿಯ ಹತ್ತಿರ ಯಾರೋ ಅಲೆದಾಡೋ ಶಬ್ದ. ಮುಖ ಮುಚ್ಚಿಕೊಂಡವರು, ಕೈಯಲ್ಲಿ ಕಬ್ಬಿಣದ ರಾಡು. ಆದ್ರೆ ಅವರ ವೇಷ ನೋಡಿ ಯಾರೂ ನಂಬಲಾರರು. ಇಷ್ಟೊಂದು ಧೈರ್ಯದಿಂದ ಮನೆಯೊಳಗೆ ನುಗ್ಗೋದು ಯಾರು? ಯಾವ ಸಂಘಟನೆ ಇವರ ಹಿಂದೆ ಇದೆ? ಇದು ಸಾಮಾನ್ಯ ಕಳ್ಳತನ ಅಲ್ಲ, ಜನರ ನಿದ್ದೆ ಕಸಿದುಕೊಳ್ಳೋ ರೀತಿಯ ಹೊಸ ಭಯ. Bhadravathi, Shivamogga, Mangaluru ಎಲ್ಲೆಡೆ ಒಂದೇ ರೀತಿಯ ಅಲೆ. ಜನರು ನಿದ್ರೆ ಮಾಡೋದಕ್ಕೂ ಮುನ್ನ ಬಾಗಿಲು ಪರಿಶೀಲನೆ ಮಾಡ್ತಿದ್ದಾರೆ, ಇವತ್ತು ಮತ್ತೆ ಬರ್ತಾರೋ ಅನ್ನೋ ಭಯದಲ್ಲಿ. ಆದ್ರೆ ಒಂದು ಪ್ರಶ್ನೆ ಎಲ್ಲರ ಮನಸ್ಸಿನಲ್ಲಿ ಮೂಡಿದೆ. ಇಷ್ಟೊಂದು ವಾರಗಳಾಯ್ತು, ತಿಂಗಳುಗಳಾಯ್ತು, ಆದರೆ ಪೊಲೀಸ್ ಅವರಿಗೆ ಈ ಗ್ಯಾಂಗ್ ಸಿಕ್ಕಿಲ್ಲ ಯಾಕೆ? ಹೌದು, ಈ ಚಡ್ಡಿ ಗ್ಯಾಂಗ್ ಈಗಲೂ ವೀಕ್ಸ್ ಅಂಡ್ ಮಂತ್ಸ್ ಇಂದ ಓಡಾಡುತ್ತಾ ಇದ್ದಾರೆ. ಆದ್ರೆ ಹಿಡಿಯೋದು ಕಷ್ಟ ಆಗ್ತಿದೆ. ಸಿಸಿಟಿವಿಗಳಲ್ಲಿ ಕ್ಯಾಪ್ಚರ್ ಆಗ್ತಾರೆ, ಆದರೆ ಮುಖ ಗುರುತಾಗೋದಿಲ್ಲ. ಅವರು ಸ್ಟ್ರೈಕ್ ಮಾಡೋದು ಮಧ್ಯರಾತ್ರಿ. ಕೇವಲ ಮೂರು ನಿಮಿಷ ಒಳಗೆ ಕೆಲಸ ಮುಗಿಸಿ ಓಡಿಬಿಡುತ್ತಾರೆ. ಮತ್ತೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಎಸ್ಕೇಪ್ ಆಗ್ತಾರೆ. ಹೆಚ್ಚು ಬಟ್ಟೆ ಹಾಕೋದಿಲ್ಲ, ಕೇವಲ ಅಂಡರ್ ಗಾರ್ಮೆಂಟ್ಸ್ ಮತ್ತು ಮಾಸ್ಕ್. ಅದರಿಂದ ಎವಿಡೆನ್ಸ್ ಕಡಿಮೆ, ಗುರುತು ಇಲ್ಲ. ಅದೇ ಅವರ ಸ್ಟ್ರಾಟರ್ಜಿ. ಈ ಗ್ಯಾಂಗ್ ಮೊದಲಿಗೆ ಉತ್ತರ ಭಾರತದಲ್ಲಿ ಹುಟ್ಟಿತ್ತು. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ, ದೆಹಲಿ ಎಲ್ಲೆಡೆ ಈ ತಂಡದ ಕೇಸಸ್ ದಾಖಲಾಗಿವೆ. ಇನ್ನು ಈಗ ಕರ್ನಾಟಕದ ಹೃದಯ ಭಾಗದಲ್ಲೂ ಇವರ ಕಾಲು ಮೂಡಿದೆ. ಮಧ್ಯರಾತ್ರಿ ಕಿಟಕಿಯಿಂದ ಒಳಗೆ ನುಗ್ಗಿದ ಈ ಗ್ಯಾಂಗ್ ಒಂದು ಹಿರಿಯ ದಂಪತಿಗೆ ಹಲ್ಲೆ ಮಾಡಿ ಹನ್ನೆರಡು ಲಕ್ಷ ಮೌಲ್ಯದ ಚಿನ್ನ ಮತ್ತು ನಗದು ಕದ್ದುಕೊಂಡು ಹೋದರು. ಆದರೆ ಅಚ್ಚರಿ ಏನೆಂದರೆ ಅವರು ಕೇವಲ ಚಡ್ಡಿ ಮತ್ತು ಮಾಸ್ಕ್ ಹಾಕಿಕೊಂಡಿದ್ದರು. ಪೊಲೀಸ್ ಐದು ಗಂಟೆ ಒಳಗೆ ಕೆಲವು ಮಂದಿಯನ್ನು ಹಿಡಿದರು, ಉಳಿದ ತಂಡ ಓಡಿ ಹೋದರು. ಒಬ್ಬರು ಯುಎಸ್ನಲ್ಲಿ ಇರುವ ಮಗಳು ತನ್ನ ತಂದೆಯ ಮನೆಯಲ್ಲಿ ಸಿಸಿಟಿವಿ ಮೂಲಕ ನೋಡ್ತಿದ್ದಾಳೆ. ರಾತ್ರಿಯ ಎರಡು ಗಂಟೆಗೆ ಸ್ಕ್ರೀನ್ ಮೇಲೆ ಇಬ್ಬರು ಅರ್ಧ ಬಟ್ಟೆ ಹಾಕಿಕೊಂಡು ಕಿಟಕಿಯಿಂದ ಒಳ ಹೋಗ್ತಿರುವುದು ಕಂಡುಬಂತು. ಅವರು ತಕ್ಷಣ ಕರೆ ಮಾಡಿ ಪೊಲೀಸ್ಗೆ ಅಲರ್ಟ್ ಕೊಡ್ತಾರೆ. ಅದರಿಂದ ರಾಬರಿ ಫಾಯ್ಲ್ ಆಯಿತು. ಇದು ಸಿಕ್ಕಾಪಟ್ಟೆ ಲಕ್ಕಿ ಎಸ್ಕೇಪ್ ಅಂತಾನೆ ಹೇಳ್ಬೋದು. ಪೊಲೀಸ್ ಈ ಸೇಮ್ ಗ್ಯಾಂಗ್ ಮೇಲೆ ರೈಡ್ ಮಾಡಿದಾಗ ಇಬ್ಬರು ಕಾನ್ಸ್ಟೇಬಲ್ಸ್ ಗಾಯಗೊಂಡರು. ಅವರ ಲೀಡರ್ ಎಸ್ಕೇಪ್ ಆಗಿದ್ದಾನೆ.
ಇದು ತೋರಿಸುತ್ತದೆ ಇವರು ಎಷ್ಟು ಡೇರಿಂಗ್, ಡೇಂಜರಸ್ ಅಂತ. ಅದೇ ರೀತಿಯ ಗ್ಯಾಂಗ್ ನಾಲ್ಕು ಜನ ಸಿಕ್ಕಿಬಿದ್ದು ಎಂಟು ಪಾಯಿಂಟ್ ಐದು ಲಕ್ಷ ಮೌಲ್ಯದ ಚಿನ್ನ, ಬೆಳ್ಳಿ ವಸ್ತುಗಳು ಪೊಲೀಸ್ ವಶಕ್ಕೆ. ಇದು ರ್ಯಾಂಡಮ್ ಗ್ಯಾಂಗ್ ಅಲ್ಲ, ಇದು years of planning and coordination. ಒಮ್ಮೆ ಅವರು ಪ್ಲಾನ್ ಮಾಡಿದ್ರೆ ಹಿಡಿಯೋದು ಈಸಿ ಅಲ್ಲ. ಹೌದು, ಜನ ಕೇಳ್ತಿದ್ದಾರೆ, ಇಷ್ಟು ತಿಂಗಳು ರೋಮ್ ಆಗ್ತಿದ್ದಾರೆ, ಇನ್ನೂ ಹಿಡಿದಿಲ್ಲ ಯಾಕೆ? ಆದ್ರೆ ಟ್ರುತ್ ಏನಂದ್ರೆ, ಈ ಗ್ಯಾಂಗ್ ಟ್ರ್ಯಾಕಿಂಗ್ ಮಾಡೋದು ಟಫೆಸ್ಟ್ ಆಪರೇಷನ್. ಇವರ ಡಿಸ್ಗೈಸ್ ಸ್ಮಾರ್ಟ್ ಆಗಿರುತ್ತೆ, ಟ್ರೇಸಸ್ ಝೀರೋ ಆಗಿರುತ್ತೆ. ಆದರೂ ಪೊಲೀಸ್ ಕೈಕಟ್ಟಿ ಕೂತಿಲ್ಲ. Shivamogga, Bhadravathi, Mangaluru ಎಲ್ಲಾ ಕಡೆ ನೈಟ್ ಪ್ಯಾಟ್ರೋಲ್ಸ್ ಹೆಚ್ಚಿಸಲಾಗಿದೆ. ಸಿಸಿಟಿವಿ ಫುಟೇಜ್ ಕಲೆಕ್ಟ್ ಆಗ್ತಿದೆ, ಇಂಟರ್ ಸ್ಟೇಟ್ ಕೋಆರ್ಡಿನೇಷನ್ ನಡೆಯುತ್ತಿದೆ. ಆದ್ರೆ ಜನರು ಎಚ್ಚರದಲ್ಲಿರೋದು ಅತಿ ಮುಖ್ಯ. ಭಯಕ್ಕಿಂತ ದೊಡ್ಡ ಶಕ್ತಿ ಒಗ್ಗಟ್ಟು ಮತ್ತು ಎಚ್ಚರಿಕೆ. ನಾವು ಎಚ್ಚರದಲ್ಲಿದ್ದರೆ ಅಕ್ಕಪಕ್ಕದವರು ಸೇಫ್ ಆಗಿ ಇರುತ್ತಾರೆ. ಯಾವ ಗ್ಯಾಂಗ್ ಬಂದು ಹೋಗಬಹುದು, ಆದರೆ ಜನರು ಯುನಿಟಿಯಿಂದ ಇದ್ದರೆ ಅವರು ಹಿಂದಿರುಗೋದೇ ಇಲ್ಲ. ನಾವು ಎಚ್ಚರದಲ್ಲಿರೋಣ, ನಮ್ಮ ಮನೆಯನ್ನು ಸುರಕ್ಷಿತವಾಗಿರಿಸೋಣ. ಈ ರೀತಿಯ ನೈಜ ಘಟನೆಯನ್ನು ತಿಳಿಸಲು ನಿಮ್ಮ ಸಪೋರ್ಟ್ ನನಗೆ ಬಹಳ ಮುಖ್ಯವಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಲ್ಲೂ ಎಚ್ಚರಿಕೆಯನ್ನು ಮೂಡಿಸೋಣ.